Prime minister.
ಗೊತ್ತಿಲ್ಲ ರೀ ನನಗೆ, ನಿಮ್ಮ ಮಾಧ್ಯಮದಲ್ಲಿ ನಾನು ಕೂಡ ನೋಡಿದ್ದೀನಿ. We have to wait and watch ಅಂತ ಭಾಳ ಹಲವಾರು ಸಲ ಮುಖ್ಯಮಂತ್ರಿಗಳು ಕಂಡಿದ್ದಾರೆ. ಕೇಂದ್ರ ಸರ್ಕಾರಕ್ಕೆ ಮನವಿ ಮಾಡ್ಕೋಬೇಕಾಗತ್ತೆ. As a chief minister has gone and met him. ಏನಿದೆ ರಾಜ್ಯದ 5 ಪ್ರಮುಖ ಬೇಡಿಕೆಗಳನ್ನ ಅವರಿಗೆ ಪ್ರಧಾನಮಂತ್ರಿ ಹೇಳಿದ್ದಾರೆ. Will have to wait and watch.
Sugar cane ಅಂತ ಸ್ವಲ್ಪ ಭಾಳ ಇದನ್ನ ಐತಿ, ಈಗ ತೀವ್ರ ಥರದ ಹೋರಾಟಗಳು ನಡೀತಾ ಇದ್ದಾವೆ. ಅದಕ್ಕೆ ಯಾವ ರೀತಿ ಇದು?
ಅಲ್ಲ, ಈಗ ಅದೇ ಹೇಳ್ತಾರಲ್ಲ ರೀ, FRP ಆಗಿರಲಿ, ಪ್ರೈಸ್ ಫಿಕ್ಸ್ ಮಾಡೋದಾಗಿರಲಿ, ಎಥನಾಲ್ನ ಪ್ರಮೋಟ್ ಅವರೇ ಇದೆ ನಮ್ಮ ಭಾರತ ಸರ್ಕಾರ ಮಾಡಿರೋದು. ಇವತ್ತು ಭಾಳ ಜನ ಎಥನಾಲ್ ಪ್ಲಾಂಟ್ಗಳು ಹಾಕಿದ್ದಾರೆ. By product of sugar cane also there is lot of production of ethanol. Quota system ಇದೆ. So they have to understand ಎಲ್ಲಿ ಜಾಸ್ತಿ ಕೊಡಬೇಕು ಕೋಟಾ, ಎಲ್ಲಿ ಕಮ್ಮಿ ಕೊಡ್ಬೇಕು ಅಂತಕ್ಕಂದು ಫಿಕ್ಸ್ ಮಾಡೋರು ಅವರೇ, ಪ್ರೈಸ್ ಫಿಕ್ಸ್ ಮಾಡೋರು ಅವರೇ, FRP fix ಮಾಡೋರು ಅವರೇ. ಅಲ್ಲ, ಮೊನ್ನೆ ತಾನೇ ಮಿನಿಸ್ಟರ್ ಬಂದು ಹೇಳಿದಾರಲ್ರಿ.
ಹೇಳಿದ್ರು ಸರ್, ಅದಷ್ಟಕ್ಕೆ ಬಂದು ಅವರು ಸುಮ್ಮನೆ ಅಶೂರೆನ್ಸ್ ಕೊಟ್ಟರು.
ಅಗ್ರೀಡ್ ರೀ, ಅಶ್ಯೂರೆನ್ಸ್ ಕೊಟ್ಟ ಮೇಲೆ ಹೋಗಿ ಸೇಮಿಗೆ ಮಾತಾಡ್ತಾರೆ. ಸಿ, ಕೇವಲ 1000 ಜನದ ಮಾತ್ರ ಇಲ್ಲ, 1200 ಜನದ 800 ಜನದ ಪ್ರಾಬ್ಲಮ್ ಇದೆ ಅಂತ ಮಿನಿಸ್ಟರ್ ಹೇಳಿದ್ದಾರೆ. ಇನ್ನು ಉಳಿದ್ರದ್ದೆಲ್ಲರದ್ದು ಆಗಿದೆ. ಸೊ ಇದೊಂದು ಟೆಕ್ನಿಕಲ್ ಇಶ್ಯೂ ಇದೆ, ಡ್ರೈವರ್ ಕಮ್ ಕಂಡಕ್ಟರ್ ಡ್ರೈವರ್, ಅದನ್ನ ಟೆಕ್ನಿಕಲ್ ಇಶ್ಯೂ ಇದೆ. It is not that easily can solve. There is a procedure. ಅವ್ರ ಹೋರಾಟಕ್ಕೆ ನಮ್ಗೆ ಗೌರವ ಇದೆ. ಯಾರು ಹೋರಾಟ ಮಾಡ್ತಿದ್ದಾರೆ ಅವ್ರಿಗೆ ಅವ್ರ ನೋವನ್ನ ಅವ್ರ ದುಃಖನ ನಾವು ಅರ್ಥ ಮಾಡ್ಕೊಳ್ತೀವಿ, ಸಮರ್ಥನೆ ಕೂಡ ಇದೆ. ಸರ್ಕಾರ ಆಗಿರಲಿ ನಾವಾಗಿರಲಿ, we are in their favour only. But sometimes it will take time, ಯಾಕಂದ್ರೆ ಟೆಕ್ನಿಕಲ್ ಇಶ್ಯೂಸ್ ಇರೋದ್ರೆ ಸ್ವಲ್ಪ ಟೈಮ್ ಬೇಕಾಗುತ್ತೆ.
ಸರ್, ಈಗ ಚಳಿಗಾಲದ ಅಧಿವೇಶನ ಸ್ಟಾರ್ಟ್ ಆಗ್ತದೆ. ಇಲ್ಲಿ ಉತ್ತರ ಕರ್ನಾಟಕ ಈ ಸಾರಿ ಹೆಚ್ಚಿನ ಇಲ್ಲಿನ ಸಮಸ್ಯೆಗಳ ಬಗ್ಗೆ ಚರ್ಚೆಗಳಾಗ್ತವೆ.
ಅದೇ ಮಾಡಬೇಕಲ್ಲ, ಇಲ್ಲಿನ ಸಮಸ್ಯೆಗಳು ಚರ್ಚೆ ಮಾಡ್ಲಿಕ್ಕೆ ತಾನೇ ಕರಿತಿರೋದು ನಾವು. ಪ್ರತಿ ಟೈಮು ನಮ್ಮ ಸರ್ಕಾರಗಳು ಬಂದಾಗ, ಕಾಂಗ್ರೆಸ್ ಸರ್ಕಾರ ಬಂದಾಗ ಎಷ್ಟು ವರ್ಷದ ಎಷ್ಟು ಅಧಿವೇಶನ ನಡೆಸಿದ್ವಿ ಚೆಕ್ ಮಾಡಿ ನೋಡ್ರಿ. BJP ಸರ್ಕಾರದಾಗ ಎಷ್ಟೆಲ್ಲ ಅಧಿವೇಶನ ಚೆಕ್ ಮಾಡಿ ತಗೊಂಡು ನೋಡ್ರಿ. Number of days in whole year, how many times we are on the house ಗೊತ್ತಿಲ್ಲ ರೀ ನನಗೆ, ನಿಮ್ಮ ಮಾಧ್ಯಮದಲ್ಲಿ ನಾನು ಕೂಡ ನೋಡಿದ್ದೀನಿ.
Prime minister.
We have to wait and watch ಅಂತ ಭಾಳ ಹಲವಾರು ಸಲ ಮುಖ್ಯಮಂತ್ರಿಗಳು ಕಂಡಿದ್ದಾರೆ. ಕೇಂದ್ರ ಸರ್ಕಾರಕ್ಕೆ ಮನವಿ ಮಾಡ್ಕೋಬೇಕಾಗತ್ತೆ. As a chief minister has gone and met him. ಏನಿದೆ ರಾಜ್ಯದ 5 ಪ್ರಮುಖ ಬೇಡಿಕೆಗಳನ್ನ ಅವರಿಗೆ ಪ್ರಧಾನಮಂತ್ರಿ ಹೇಳಿದ್ದಾರೆ. Will have to wait and watch.
Sugar cane ಅಂತ ಸ್ವಲ್ಪ ಭಾಳ ಇದನ್ನ ಐತಿ, ಈಗ ತೀವ್ರ ಥರದ ಹೋರಾಟಗಳು ನಡೀತಾ ಇದ್ದಾವೆ. ಅದಕ್ಕೆ ಯಾವ ರೀತಿ ಇದು?
ಅಲ್ಲ, ಈಗ ಅದೇ ಹೇಳ್ತಾರಲ್ಲ ರೀ, FRP ಆಗಿರಲಿ, ಪ್ರೈಸ್ ಫಿಕ್ಸ್ ಮಾಡೋದಾಗಿರಲಿ, ಎಥನಾಲ್ನ ಪ್ರಮೋಟ್ ಅವರೇ ಇದೆ ನಮ್ಮ ಭಾರತ ಸರ್ಕಾರ ಮಾಡಿರೋದು. ಇವತ್ತು ಭಾಳ ಜನ ಎಥನಾಲ್ ಪ್ಲಾಂಟ್ಗಳು ಹಾಕಿದ್ದಾರೆ. By product of sugar cane also there is lot of production of ethanol. Quota system ಇದೆ. So they have to understand ಎಲ್ಲಿ ಜಾಸ್ತಿ ಕೊಡಬೇಕು ಕೋಟಾ, ಎಲ್ಲಿ ಕಮ್ಮಿ ಕೊಡ್ಬೇಕು ಅಂತಕ್ಕಂದು ಫಿಕ್ಸ್ ಮಾಡೋರು ಅವರೇ, ಪ್ರೈಸ್ ಫಿಕ್ಸ್ ಮಾಡೋರು ಅವರೇ, FRP fix ಮಾಡೋರು ಅವರೇ.
ಸರ್, ಈಗ ವಿಂಟರ್ ಸೀಸನ್ ಬರ್ತದೆ, ನಾಳೆ ಕ್ಯಾಬಿನೆಟ್ ಇದೆ. ಈಗ ಸಾಕು ನಿಮ್ಮ ಬಿಲ್, ನಿಮ್ಮ ಇಲಾಖೆ ಬಿಲ್ ಸಂಪೂರ್ಣ ಯಾವ ಬಿಲ್ಗಳು ಮಂಡನೆ ಆಗ್ತಾವೆ ಅಥವಾ NWKSRC aspirants candidate strike ಮಾಡಿದ್ರೆ ಅವ್ರ ಡಿಮ್ಯಾಂಡ್ ಫುಲ್ಫಿಲ್ ಆಗಿಲ್ಲ.
ಅಲ್ಲ, ಮೊನ್ನೆ ತಾನೇ ಮಿನಿಸ್ಟರ್ ಬಂದು ಹೇಳಿದಾರಲ್ರಿ.
ಹೇಳಿದ್ರು ಸರ್.
ಅಷ್ಟಕ್ಕೆ ಬಂದು ಅವರು ಸುಮ್ಮನೆ ಅಶೂರೆನ್ಸ್ ಕೊಟ್ಟರು.
ಅಗ್ರೀಡ್ ರೀ, ಅಶೂರೆನ್ಸ್ ಕೊಟ್ಟ ಮೇಲೆ ಹೋಗಿ ಸೇಮಿಗೆ ಮಾತಾಡ್ತಾರೆ. ಸಿ, ಕೇವಲ 1000 ಜನದ ಮಾತ್ರ ಇಲ್ಲ, 1200 ಜನದ 800 ಜನದ ಪ್ರಾಬ್ಲಮ್ ಇದೆ ಅಂತ ಮಿನಿಸ್ಟರ್ ಹೇಳಿದ್ದಾರೆ. ಇನ್ನು ಉಳಿದ್ರದ್ದೆಲ್ಲರದ್ದು ಆಗಿದೆ. ಸೊ ಇದು ಒಂದು ಟೆಕ್ನಿಕಲ್ ಇಶ್ಯೂ ಇದೆ. ಡ್ರೈವರ್ ಕಮ್ ಕಂಡಕ್ಟರ್ ಡ್ರೈವರ್, ಅದನ್ನ ಟೆಕ್ನಿಕಲ್ ಇಶ್ಯೂ ಇದೆ. It is not that easily can solve. There is a procedure. ಅವ್ರ ಹೋರಾಟಕ್ಕೆ ನಮ್ಗೆ ಗೌರವ ಇದೆ. ಯಾರು ಹೋರಾಟ ಮಾಡ್ತಿದ್ದಾರೆ ಅವ್ರಿಗೆ ಅವ್ರ ನೋವನ್ನ, ಅವ್ರ ದುಃಖನ ನಾವು ಅರ್ಥ ಮಾಡ್ಕೊಳ್ತೀವಿ, ಸಮರ್ಥನೆ ಕೂಡ ಇದೆ. ಸರ್ಕಾರ ಆಗಿರಲಿ ನಾವಾಗಿರಲಿ, we are in their favour only. But sometimes it will take time. ಯಾಕಂದ್ರೆ ಟೆಕ್ನಿಕಲ್ ಇಶ್ಯೂಸ್ ಇರೋದ್ರೆ ಸ್ವಲ್ಪ ಟೈಮ್ ಬೇಕಾಗುತ್ತೆ.
ಸರ್, ಈಗ ಚಳಿಗಾಲದ ಅಧಿವೇಶನ ಸ್ಟಾರ್ಟ್ ಆಗ್ತದೆ. ಇನ್ನು ಉತ್ತರ ಕರ್ನಾಟಕ ಈ ಸಾರಿ ಹೆಚ್ಚಿನ ಇಲ್ಲಿನ ಸಮಸ್ಯೆಗಳ ಬಗ್ಗೆ ಚರ್ಚೆಗಳಾಗ್ತವೆ.
ಅದೇ ಮಾಡಬೇಕಲ್ಲ, ಇಲ್ಲಿನ ಸಮಸ್ಯೆಗಳು ಚರ್ಚೆ ಮಾಡ್ಲಿಕ್ಕೆ ತಾನೇ ಕರಿತಿರೋದು ನಾವು. ಪ್ರತಿ ಟೈಮು ನಮ್ಮ ಸರ್ಕಾರಗಳು ಬಂದಾಗ, ಕಾಂಗ್ರೆಸ್ ಸರ್ಕಾರ ಬಂದಾಗ ಎಷ್ಟು ವರ್ಷದ ಎಷ್ಟು ಅಧಿವೇಶನ ನಡೆಸಿದ್ವಿ ಚೆಕ್ ಮಾಡಿ ನೋಡ್ರಿ. ಬಿಜೆಪಿ ಸರ್ಕಾರದಾಗ ಎಷ್ಟೆಲ್ಲ ಅಧಿವೇಶನ ಚೆಕ್ ಮಾಡಿ ತಗೊಂಡು ನೋಡ್ರಿ. Number of days in whole year, how many times we are on the house check ಮಾಡಿ ನೋಡ್ರಿ.
ಸರ್, ನಿಮ್ಮ ಇಲಾಖೆ ಸಂಬಂಧ ಯಾವ ಬಿಲ್ಗಳು ಮಂಡನೆ ಆಗ್ತವೆ ಸರ್?
ಸರ್, ಈಗ
ಈಗ ಸದ್ಯಕ್ಕೆ ಯಾವುದಿಲ್ಲ.
ಹುಬ್ಬಳ್ಳಿ ಧೂಳಿನಲ್ಲಿ ಮುಳುಗ್ತಾ ಇದೆ ಸರ್. ಫ್ಲೈಓವರ್ ಕಾಮಗಾರಿ ಸ್ಲೋ ಆಗಿ ನಡೀತಾ ಇದೆ. ಜನ ಧೂಳಿನಾಗ ಇರ್ತಾರೆ ಸರ್. ಕಾರ್ಪೊರೇಷನ್ನಿಂದ ಅದನ್ನು ಒಂದು ಸಾರಿ ನೀರು ಹೊಡಿತಾರೆ, ಶಾಶ್ವತ ಪರಿಹಾರ ಸಿಗ್ತಿಲ್ಲ ಸರ್.
ಇಲ್ಲ, ಅದು ನೀವು ಹೇಳಿದ್ದು 100% ಕರೆಕ್ಟ್ ಇದೆ. ಬಟ್ ಅದು ಧೂಳನ್ನು ಹೊಡಿಬೇಕು, ನೀರು ಎರಡು ಸೆಟ್ ಆಗ್ತಾ ಇಲ್ಲ. ನಾವು ಭಾಳಷ್ಟು ಸಲ ಹೇಳಿದ್ರು ಕೂಡ ಕಾಂಟ್ರಾಕ್ಟರ್ಗಳು ಮಾಡಬೇಕು, ಮಾಡ್ತಾ ಇಲ್ಲ. ಯಾಕಂದ್ರೆ ಕಾಂಟ್ರಾಕ್ಟರ್ಗಳಿಗೆ ನಾವು ಏನು ರಿಕ್ವೆಸ್ಟ್ ಮಾಡಿದ್ರು ಕೂಡ ಕೆಲವು ಟೈಮ್ ಇನ್ನೇನು ಎಲ್ಲ ಏರ್ಕೊಂಡು ಹೋಗೋ ಲೆಕ್ಕಕ್ಕೆ ಬಂದ್ಬಿಟ್ಟಿದೆ, ಆ ಪರಿಸ್ಥಿತಿ ಬಂದಿದ್ದೀವಿ. ಬಟ್ ಎನಿವೇ, ಇದಕ್ಕೆ ಪ್ರಹ್ಲಾದ್ ಜೋಶಿ ಸಾಹೇಬ್ರಿಗೂ ಕಾರಣರಿದ್ದಾರೆ. ಅಲ್ಲಿಂದ ಕರ್ಕೊಂಬಂದು ಆತನ ವಾಪಸ್ ಮಾಡಿಸಿ, ಆ ಟೆಂಡರ್ 3-4 ವರ್ಷ ಆಯ್ತು, ಇನ್ನಾದ್ರೂ ಆಗಿಲ್ಲ. ಹೆಂಗೋ ಲಾಸ್ಟ್ ಹಿಡ್ಕೊಂಬರ್ಬೇಕಾಯ್ತು. ಆ ಕಾಂಟ್ರಾಕ್ಟರ್ಗೆ ಹೋಗಿ ಹಿಡ್ಕೊಂಬರೋ ಪರಿಸ್ಥಿತಿಗೆ ನಾವು ಬಂದ್ವಿ, ಕರ್ಕೊಂಬಂದು ಮಾಡಿಸಿದ್ದೀವಿ, ಮಾಡ್ತಾ ಇದ್ದೀವಿ. ಬಟ್ ಡೆಫಿನೆಟ್ಲಿ ಧೂಳಿನ ವಿಷಯ ನಾನು ಅಡ್ರೆಸ್ ಮಾಡ್ತೀನಿ, ಕಮಿಷನರ್ಗೆ ಹೇಳ್ತೀನಿ. ರೆಗ್ಯುಲರ್ ವಾಟರಿಂಗ್ ಮಾಡ್ತಾ ಇದ್ದಾರೆ ಅಂತ ನನ್ನ ಮಾಹಿತಿ ಇದೆ. ಬಟ್ ಇನ್ನೂ ಬೇಕಿದ್ರೆ ಜಾಸ್ತಿ ಮಾಡಿಸೋಣ.
ಈ ವಿಡಿಯೋ, ಈ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. Thanks for watching.